ಎಲ್ಲರಿಗೂ ನಮಸ್ಕಾರ. ನಾನು ಅಲ್ಲಿಂದ ಸುಮಾರು ಒಂದು 2 ಹೆಜ್ಜೆ 100-700 ವರ್ಷಗಳ ಹಳೆ ಮರ. ಇಲ್ಲೊಂಥರ ಭಯಾನಕವಾಗಿದೆ, ಎಷ್ಟು ಭಯ.
We've been living in sin so long.
ಒಳಗಿಂತ ಹೋಗೋಕ್ಕಿಂತ ಮುಂಚೆ ಹೊರಗಡೆಗಳೆಲ್ಲ ಇಲ್ಲಿ ನೆಲದಡಿಗಡೆ ಸಿಕ್ಕಿರುವಂತ ಹಳೆ ಹಳೆ.
Fella stopped me on the street last night, said everything's alright. Roller coaster, make it through the day upright. It seems your meal ticket is gone, but life goes
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಎಲ್ಲಿದ್ದೀನಿ ಅಂದ್ರೆ ದೇವಾಲಯಗಳ ನಗರ ಆಗಿರತಕ್ಕಂಥ ಹೊಸಗುಂದ, ದೇವಾಲಯಗಳ ನಗರ ಎಂದೇ ಖ್ಯಾತಿ ಪಡೆದಿರೋ ಹೊಸಗುಂದದಲ್ಲಿದ್ದೀನಿ. ಹೊಸಗುಂದದಲ್ಲಿ ಒಂದು ಫೇಮಸ್ ಅಂದ್ರೆ 1200 ವರ್ಷಗಳ ಹಳೆಯದಾದಂತ ಒಂದು ದೇವಸ್ಥಾನ ಇದೆ. ಅದ್ ಯಾವ್ದಪ್ಪ ಅಂದ್ರೆ ಉಮಾಮಹೇಶ್ವರಿ ದೇವಸ್ಥಾನ ಅಂತೇಳಿ. ಬನ್ನಿ ನೋಡೋಣ ಒಳಗೆ ಹೇಗಿದೆ ಅಂತ. ಇಲ್ಲ ನೋಡ್ರಿ, ಇಲ್ಲಿ ಮುಂದಿದೆಯಲ್ಲ, ಫಸ್ಟ್ ಎಂಟ್ರೆನ್ಸ್ ಇಂದ ಬಂದ ತಕ್ಷಣ ಇಲ್ಲ ಮುಂದೊಂದು ದೊಡ್ಡದು ಒಂದು ಸ್ತಂಭ ಇದೆ, ಅದು 25 ಅಡಿ ಇದೆಯಂತೆ. ಬನ್ನಿ ಒಳಗೆ ಇದ್ರ ಬಗ್ಗೆ ನೋಡ್ಕೊಂಡು ಫಸ್ಟ್ ಅದ್ರ ಬಗ್ಗೆ ಹಳೆ ಚರಿತ್ರೆನೆಲ್ಲ ನೋಡೋಣ ಬನ್ನಿ. ಒಳಗಿಂತ ಹೋಗೋಕ್ಕಿಂತ ಮುಂಚೆ ಹೊರಗಡೆ ಏನೇನಿದೆ ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಬಂದ ತಕ್ಷಣ ಭದ್ರೇಶ್ವರ ಸ್ವಾಮಿಯ ದೇವರ ಒಂದು ವಿಗ್ರಹ ಕಾಣ್ಬೋದು ನಿಮಗೆ. ಅಲ್ಲೂ ಹಳೆಯದಾದಂತ ಗೋಪುರಗಳು. ಮತ್ತೆ ನೆಕ್ಸ್ಟ್ ಈ ಕಡೆ ಬಂತಂತ ಹಿಂಗೆ ಹೋದ್ರೆ ಈ ದೇವಸ್ಥಾನದ ನಾವ್ ಈ ಕಡೆಯಿಂದ ನೋಡಿದ್ರೆ ಎಡದ ಸೈಡ್ ಅಲ್ಲಿ ಇರುವಂತ ದೇವಸ್ಥಾನಗಳು. ಇದು ಮಹಿಷಮರ್ದಿನಿ ದೇವರ ಒಂದು ಮಂಟಪ, ಹಂಗೆ ವಿಗ್ರಹವೂ ಇದೆ, ನೀವು ನೋಡ್ಕೊಬೋದು. ತುಂಬಾ ಹಳೆಯದು. ಹಳೆಯದಾದಂತ ದೇವಸ್ಥಾನಗಳೆಲ್ಲ ಅಳಿವಿನಂಚಿಲ್ಲ ಇದ್ದ ಸಮಯದಲ್ಲಿ ಇವೆಲ್ಲ ಹೊರಗ್ ತೆಗ್ದು ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿರುವಂತ ಜಾಗಗಳಿವೆಲ್ಲ. ಇವೆಲ್ಲ ಮುಚ್ಚಿ ಹೋಗಿ ಸುಮಾರು ನೆಲದ ಅಡಿ ಇದ್ದಂತ ದೇವಸ್ಥಾನಗಳನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಬೇರೆ ತರ ಒಂದು ಕಟ್ಟಡ ಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಇದು ಚೆನ್ನಾಗಿದೆ. ಇದು ಹೊಸದಾಗಿ ನಿರ್ಮಿಸಿರೋದು, ಹಳೇದಲ್ಲ. ಇಲ್ಲಿ ಬಂತಂದ್ರೆ ನೀವು ನೋಡ್ಬೋದು ಹಳೆ ಹಳೆಯ ಶಾಸನಗಳೆಲ್ಲ ಇಲ್ಲಿ ನೆಲದಡಿಗಡೆ ಸಿಕ್ಕಿರುವಂತ ಹಳೆ ಹಳೆಯ ಎಷ್ಟು ಉದ್ದ ಆಗಿರ್ತಕ್ಕಂಥ ಕಲ್ಲೆಲ್ಲ ನೋಡ್ಬೋದು ನೀವು. ಎಷ್ಟು ಉದ್ದ ಇದೆ ಕಲ್ಲೆಲ್ಲ ಇಲ್ಲಿ ನೋಡ್ರಿ. ಇದೆಲ್ಲ ಕಲ್ಲಲ್ಲೇ ಫುಲ್ ಕೆತ್ತಿರೋ ಡಿಸೈನ್ ಎಲ್ಲ ಫುಲ್ ಕಲ್ಲಲ್ಲೇ ಕೆತ್ತಿರೋದು ನೋಡ್ಬೋದು ನೀವು. ಇವೆಲ್ಲ ಹಳೆಯದು, ಸುಮಾರು 1200 ವರ್ಷಗಳಿಂದ ಹಳೆಯದಾದಂತ ಕಲ್ಲುಗಳು ಎಲ್ಲ ಕಲ್ಲಲ್ಲೇ ಕೆತ್ತಿರೋದು ನೋಡ್ಬೋದು ನೀವು ಹೆಂಗಿದೆ ಅಂತ ಹೇಳಿ. ಎಲ್ಲ ನೆಲದ ಅಡಿಗಡೆನೆ ಸಿಕ್ಕಿರೋದು ಇಲ್ಲಿ, ಮತ್ತೆ ಹುಡುಕ್ದವಾಗ ಸಿಕ್ಕಿರುವಂತ ಕಲ್ಲುಗಳು. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡ್ ಬಂತಂದ್ರೆ ನಿಮಗೆ ಇಲ್ಲಿ ಸಿಗದೆ ಪುಷ್ಕರಣಿ. ಇದು ಮತ್ತೆ ನೆಲದಲ್ಲಿ ಅಡಿಗಡೆನೆ ಮುಚ್ಚೋಗಿತ್ತು ಸುಮಾರು ವರ್ಷಗಳ ಹಿಂದೆ. ಅದನ್ನ ಪುನರ್ ಇದ್ ಮಾಡಿ ತೆಗ್ದಿರೋದು. ಇದು ಸುಮಾರು 28 ಅಡಿ ಆಳ ಇದೆಯಂತೆ, 28 ಅಡಿ ಆಳ ಇದೆಯಂತೆ. ನೋಡಿ ನೀರೆಲ್ಲ ಎಷ್ಟು ಕ್ಲಿಯರ್ ಆಗಿದೆ. ಈ ಪುಷ್ಕರಣಿ ಅಂತ ಹೇಳಿ ನೋಡಿದ್ರಲ್ಲ ನೀವು ಹಿಂದೆ, ಅದ್ರ ಆಪೋಸಿಟ್ ಅಲ್ಲೇ ಇರೋದು ಸಾಮರಸ್ಯ ವನ ಅಂತೇಳಿ. ಇದ್ರಲ್ಲಿ ಸುಮಾರು 18 ಜಾತಿಯ ವನಗಳು ಎಲ್ಲ ಒಟ್ಟಾಗಿ ಗಿಡಮೂಲಿಕೆಗಳೆಲ್ಲ ಒಟ್ಟಾಗಿದಾವಂತೆ. ಅದಕ್ಕೆ ಇದು ಸಾಮರಸ್ಯ ವನ ಅಂತೇಳಿ ಕರೀತಾರೆ.
ಮರಗಳ ಹೆಸರು ಯಾರಿಗೂ ಗೊತ್ತು? 18 ನನ್ ಕಡೆ 18 ಜಾತಿಯ ಮರಗಳಿದಾವಂತೆ. ಹೆಂಗಿರ್ಬೋದಲ್ಲ, 18 ಜಾತಿ ಒಟ್ಟಿಗೆ ಇದಾವಂತೆ. ಎಲ್ಲ ಇಷ್ಟೇ ಜಾಗದಲ್ಲಿ 18 ಜಾತಿಗಳ ಮರಗಳು ಒಟ್ಟೆ ಇದಾವಂತೆ. ಅದಕ್ಕೆ ಸಾಮರಸ್ಯ ವನ ಅಂತ ಹೇಳೋದು. ನೋಡ್ರಿ, ಸಾಮರಸ್ಯ ಹಳೆ ಕಾಲದ ಸಾಮರಸ್ಯ ಹೆಂಗಿತ್ತು ಅಂತ ಹೇಳಿದ್ರೆ ಈ ಗಿಡಗಳ ಮೂಲಕ ನೀವು ನೋಡಿ ಅರ್ಥ ಮಾಡ್ಕೊಬೋದು. ಇಲ್ಲಿ ಬಂದ ತಕ್ಷಣ ನೀವು ನೋಡ್ಬೋದು, ಇಲ್ಲಿ ಅರ್ಚಕರಾಗಿರ್ತಕ್ಕಂಥ ವಿಜಯ ವಿ ಭಟ್ ಅಂತ ಹೇಳಿ ಇವ್ರು ಹೊಸಗುಂದದವರು. ಇವ್ರು ಇಲ್ಲಿನ ಬಗ್ಗೆ ಏನ್ ಇತಿಹಾಸ ಏನಾದ್ರು ಹೇಳ್ತಾರೆ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಇಲ್ಲಿ ಸುಮಾರು ವರ್ಷಗಳ ಹಿಂದೆ, ಎಷ್ಟೋ ವರ್ಷಗಳ ಹಿಂದೆ ಪೂಜೆ ಎಲ್ಲ ಆಗಿತ್ತು ಇಲ್ಲಿ. ಇವಾಗ ಅದು ಇಲ್ಲಿ ಪೂಜೆ ಆಗ್ತಾ ಇದೆ. ಇಲ್ಲಿ ಪ್ರಮುಖ ಕಾರಣ ಅಂತಂತಂದ್ರೆ ನಮ್ಮ ಶಾಸ್ತ್ರಿಗಳು ಅವರು ಫಸ್ಟು ಅಲ್ಲಿ ಜಮೀನು ತಗೊಂಡಿದ್ರು ಆ ಜಾಗದಲ್ಲಿ. ಅವರಿಗೆ ಸ್ವಲ್ಪ ತೊಂದರೆ ಆಯ್ತು. ತೊಂದರೆ ಆದಾಗ ಅವರಿಗೆ ಬೆಂಗಳೂರಲ್ಲಿ ತೊಂದರೆ ಆಯ್ತು ಅವರಿಗೆ. ಕಡೆಗೆ ಅವ್ರ ಮೂಲ ಊರು ಪುತ್ತೂರು, ಅಲ್ಲೇ ಒಂದು ಪ್ರಶ್ನೆ ಹಾಕಿದ್ರು, ಇಲ್ಲ ನಂಗೆ ಹಿಂಗೆ ಆಗ್ತಾ ಇದೆ ಅಂತ ಕೇಳಿದಾಗ, ಇಲ್ಲ ನಿಮಗೆ ಆ ತಗೊಂಡ ಜಾಗದಲ್ಲಿಯ ಸ್ವಲ್ಪ ತೊಂದರೆ ಇದೆ, ನಿಮ್ಮ ಜಾಗದಲ್ಲಿ ನಿಮ್ಗೆ ದೇವರುಗಳಿದೆ ನೋಡಿ ಅಂತಂದ್ರು. ಇಲ್ಲಿ ಅದ್ರ ಪಕ್ಕದಲ್ಲಿ ಕಡೆಗೆ ಇಲ್ಲಿ ಬಂದು ನೋಡಿದ್ರು. ಬಂದು ನೋಡಿದಾಗ ಶ್ರೀರಾಮಚಂದ್ರ ಪುರ ಗುರುಗಳು, ಮಠ ಗುರುಗಳು, ಹಾಗೆ ಮತ್ತೆ ಕಮಿಟಿಯವರು ಮತ್ತು ಇವರು ಕಟ್ಟೆ ಶಂಕರ ಪರಮೇಶ್ವರ ಭಟ್ರು ಇಲ್ಲೆಲ್ಲ ಬಂದು ಒಂದು ಜಾಗದ ಬಗ್ಗೆ ವೀಕ್ಷಣೆ ಮಾಡಿದ್ರು. ಇಲ್ಲ, ಇಲ್ಲಿ ಒಂದು ಈಶ್ವರಲಿಂಗ ಇತ್ತು, ಅದನ್ನ ಯಾರು ತಗೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಕಡೆಗೆ ಅದಕ್ಕೊಂದು ಪ್ರಶ್ನೆ ಹಾಕಿದ್ರು. ಪ್ರಶ್ನೆ ಹಾಕಿ ಇಂತೆಂಥ ದೇವರುಗಳಿದೆ ಅಂತ ಹೇಳಿದಾಗ ನಮಗೆ ಸಿಕ್ಕಿರೋದು ಲಕ್ಷ್ಮೀ ಗಣಪತಿ ಒಂದು ಭಿನ್ನ ಆಗಿರುವಂಥದ್ದು ಒಂದನೇದು, ಎರಡನೇದು ಕಂಚೆ ಕಾಳಮದಲ್ಲಿ, ಮೂರನೇದು ಈ ಹಳೆ ನಾಗರಕಲೆಗಳು ಭಿನ್ನ ಆಗಿದ್ದು ಮೂರನೇದು, ಹಾಗೆ ನಾಲ್ಕನೇದು ಕಂಚೆ ಕಾಳಮ ಅಂತೇಳಿ ನಮಗೆ ಸಿಕ್ಕಿರೋದು ಇದು ಇಲ್ಲಿ. ಹಾಗೆ ಶಿಲಾಶಾಸನಗಳು ನಮ್ಗೆ ಸಿಕ್ಕಿದೆ ಇಲ್ಲಿ ಉಲ್ಲೇಖ ನಮಗೆ. ಮತ್ತೆ ಸುಮಾರು ಒಂದು 18 ವರ್ಷ ಅಂದ್ರೆ ಅಲ್ಲಿ ಫಸ್ಟು ಇಲ್ಲೊಂದು ಪೂಜೆ ಮಾಡಿಬಿಟ್ಟು ನಾವು ಈ ದೇವಸ್ಥಾನದಲ್ಲಿ, ಹಳೆ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಬಿಟ್ಟು ಕಡೆಗೆ ಬಾಲಾಲಯದಲ್ಲಿ ಅಲ್ಲೊಂದು ಪೂಜೆ ಮಾಡಿದ್ವಿ ನಾವು 18 ವರ್ಷ. ಹಾಗೆ ಏನೇನು ಪೂಜೆ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಬೆಳಿಗ್ಗೆ ತ್ರಿಕಾಲ ಪೂಜೆ, ಬೆಳಿಗ್ಗೆ ಮಧ್ಯಾಹ್ನ ಮತ್ತು ಸಂಜೆ ತ್ರಿಕಾಲ ಪೂಜೆ ಆಗೋದ್ರಿಂದ ಬೆಳಿಗ್ಗೆ ರುದ್ರಾಭಿಷೇಕ, ಮಧ್ಯಾಹ್ನ ಮೇಲೂ ರುದ್ರಾಭಿಷೇಕ, ಮತ್ತೆ ಸಂಜೆಗೆ ರುದ್ರಂತೂ ಅಲ್ಲ, ಮನೆ ಸೂಕ್ತಗಳು ಮಾತ್ರ ಅಷ್ಟೇ. 1019ರಲ್ಲಿ ಪ್ರತಿಷ್ಠೆ ಆಯ್ತು ಪುನಃ. ಶೃಂಗೇರಿ ಗುರುಗಳು ಬಂದಾಗ ಅವರು ಆ ಕಲ್ಲಿನ ಬರ್ಕೊಂಡಿದ್ದಂತೆ ಸಂಕಲ್ಪ ಸಿದ್ಧಿ ಶ್ರೀ ಉಮಾಮಹೇಶ್ವರ ಅಂತೇಳಿ. ಹಾಗೆ ಅಲ್ಲಿ ಅವರು ಇಲ್ಲಿ ಜಾಗದಲ್ಲಿ ಏನಾದ್ರೂ ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಆಗತ್ತೆ. ಒಂದು ಇಲ್ಲಿ ಜಾಗದಲ್ಲಿ ಕಂಕಣ ಪೂಜೆ ಮಾಡಿದ್ರೆ ಅದು 2-3 ತಿಂಗಳಲ್ಲಿ ಕಂಕಣ ಪೂಜೆ ವರಹ ಅಥವಾ ವಧು ಪ್ರಾಪ್ತಿ ಆಗತ್ತೆ. ಹಾಗೆ ನಾನಾ ಜಾಗದ ಬಗ್ಗೆ ಪ್ರಾರ್ಥನೆ ಮಾಡಿದ್ರೆ ಜಾಗದ ಬಗ್ಗೆ ಆಗಿನೂ ಆಗತ್ತೆ. ಇದು 11ನೇ ಶತಮಾನ ದೇವಸ್ಥಾನ ಇದು. ಶಾಂತರಸರು, ವೀರರಸರು ಮತ್ತು ಕದಂಬರ ಕಾಲದ್ದು.
ಇದು ಅವಾಗ ಪೂಜೆ ಅವಾಗ ಎಷ್ಟು ಪೂಜೆ ಇತ್ತು, ಈಗ ಮತ್ತೆ ಪುನಃ ಇಲ್ಲಿ ಪೂಜೆ ಶುರು ಆಗಿದೆ, ಪ್ರಾರಂಭ ಆಗಿದೆ. ಸುಮಾರು ಒಂದು 22 ವರ್ಷ ಆಗಿದೆ ಪೂಜೆ ಶುರು ಮಾಡಿ. ಹಾಗೆ ಈ ಕಲ್ಲಲ್ಲಿ ನೋಡಿ, ಇದು ಹಾಳಕಲ್ಲು, ಇದು ಕಲ್ಲಿದೆಯಲ್ಲ, ಈ ಕಂಬ ಇದೆಯಲ್ಲ, ತೆಗೀರಿ. ಕಂಬ ಮೇಲೆ ಕೆಳಗಡೆ ಒಂದು ಇದಕ್ಕೆ ಹಾಸಿಗೆ ಇದೆ, 11 ಅಡಿ ಉದ್ದ, 7 ಅಡಿ ಅಗಲ. ಇದನ್ನ ನಾವೆಲ್ಲ ಬಿಚ್ಚಿದ್ವಿ, ಈ ಎಲ್ಲ ದೇವಸ್ಥಾನ ಎಲ್ಲ ಬಿಚ್ಚಿದಾಗ ಇದು ಮಾತ್ರ ನಾವು ಬಿಚ್ಚಲಿಲ್ಲ, ಇದು ಹೇಗೆ ಇರಬೇಕು ಅಂತ ತಿಳ್ಕೊಂಡು ಹೇಳಿದ್ರಂತೆ ನಮ್ಮ ಸ್ವಾಮಿಗಳು, ಹಾಗೆ ಹಿಂಗೆ ಇಟ್ಟಿದ್ದಾರೆ.
ದೇವಸ್ಥಾನದಿಂದ ಪಕ್ಕ ಬಂದ್ರೆ ಇಲ್ಲಿ ಒಂದು ವಿಗ್ರಹ ಮೂರ್ತಿ ಇದೆ ನೋಡ್ರಿ. ಇದು ಹಳೆ ಕಾಲದ್ದೇ, ಸುಮಾರು ಸುಮಾರು ಹಳೆ ಕಾಲದ ಅನ್ಸುತ್ತೆ ಇದು. ಅವಾಗಿಂದ ಇಲ್ಲೆಲ್ಲ ಡೆಮಾಲಿಷ್ ಆಗಿ ಅಡಿ ಆಗಿರೋದು, ಮಣ್ಣು ಅಡಿ ಆಗಿರ್ತಕ್ಕಂಥದ್ದೆಲ್ಲ ತೆಗ್ದು ಮೇಲೆ ಇಟ್ಟಿರೋದು. ಇಲ್ಲಿ ನೋಡ್ರಿ, ನೋಡ್ಬೋದು ನೀವು, ಇದು ಹಳೇದು, ಹಳೆ ದೇವಿ ಮೂರ್ತಿ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿರುವಂತ ಕಲ್ಲಿಂದು ಫುಲ್ಲು. ಅಲ್ಲಿಂದ ಸುಮಾರು ಒಂದ್ 2 ಹೆಜ್ಜೆ ಅಂದ್ರೆ ಅಲ್ಲಿಂದ ಒಂದ್ 2 ಹೆಜ್ಜೆ ರೈಟಿಗೆ ಬಂದ್ರೆ ಇಲ್ಲಿ ಸುಮಾರು ಒಂದು 600-700 ವರ್ಷ ಹಳೆ ಮರ ಎಲ್ಲ ಇದಾವಂತೆ, ಮಾವಿನ ಮರ ಅದು ಇದು ಅಂತ ಹೇಳಿ. ನೋಡೋಣ ಬನ್ನಿ, ಅದನ್ನ ನೋಡೋಣ. 600-700 ವರ್ಷಗಳ ಹಳೆ ಮರ ಇಲ್ಲೊಂದಿದೆ ನೋಡ್ರಿ, ಮಾವಿನ ಮರ ಎಷ್ಟು ಹೈಟ್ ಅಲ್ಲಿ ಇದೆ, ಸಖತ್ ಹೈಟ್ ಅಲ್ಲಿ ಇದೆ. ಗಾಯ್ಸ್, ಇದ್ರ ಬುಡಾನೇ ನೋಡ್ರಿ ಎಷ್ಟು ದೊಡ್ಡದಾಗಿದೆ, ಸಿಕ್ಕಾಪಟ್ಟೆ ದೊಡ್ಡ ಮರ ಇದು. ಹಿಂಗೆ ಮುಂದೋದ್ರೆ ಇಲ್ಲಿ ಏನಂದ್ರೆ ಒಂದ್ ದೇವಸ್ಥಾನ ಇದೆ ಅಂತೆ ಹಳೇದು, ಅಲ್ಲಿ ನೋಡೋಣ ಬನ್ನಿ. ಗಾಯ್ಸ್, ಇಲ್ಲಿ ಇರೋವೆಲ್ಲ ಸುಮಾರು ಹಳೆ ಹಳೆ ವರ್ಷಗಳ ಮರನೇ ಇರೋದಿಲ್ಲಿ. ಇಲ್ಲಿ ನೋಡ್ರಿ, ಎಲ್ಲ ಹಳೆ ಮರ, ಒಳ್ಳೆ ಸಖತ್ ಕಾಡು.
ಈ ಸಲ ಬೇರೆ ಹೋಗ್ಬಿಟ್ಟಿದೆ.
ಹಿಂಗಿದೆ ಅಲ್ಲ ಮಸ್ತ್. ಸುಮಾರು ಒಂದ್ ಅರ್ಧ ಕಿಲೋಮೀಟರ್ ಮುಂದ್ ಬಂದ್ರೆ ಇಲ್ಲಿ ಮೂಲ ಸ್ಥಾನದ ಒಂದು ವಿಗ್ರಹ ಸಿಕ್ಕಿತ್ತಂತೆ ಇಲ್ಲಿ ಮರದ ಕೆಳಗ ಹತ್ರ. ನೋಡ್, ಇಲ್ಲೆಲ್ಲ ಹಳೆ ಫೋಟೋ ಇದೆ ನೋಡ್ರಿ. ಇಲ್ಲಿ ಈ ರೋಡಲ್ಲಿ ಹೋಗ್ಬೇಕು ಹಿಂಗೆ. ಈ ರೋಡಲ್ಲಿ ಹೋಗ್ತಾ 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 ಎಷ್ಟು ದೂರ ಹೋಗ್ಬೇಕು?
ಸುಮಾರು ಒಂದು 500 ಮೀಟರ್.
500 ಮೀಟರ್. ಒಂದ್ 500 ಮೀಟರ್ ಹಿಂಗೆ ಹೋದ್ರೆ ಸಿಗುತ್ತಂತೆ, ನೋಡೋಣ. ಆಯ್ತ್, ಒಂಥರ ಭಯಾನಕವಾಗಿದೆ. ಎಷ್ಟ್ ಭಯ ಆಗ್ತೈತ್ ಗೊತ್ತಾ, ಒಂಥರ ಫುಲ್ ಕಾಡ್ಗೆ, ಇಲ್ಲ ಜನ ಮನೆಗಿನ ಏನು ಇಲ್ಲ, ಪ್ರಾಣಿಗಳು ಇದಾವಂತೆ. ಪ್ರಾಣಿಗಳು ಯಾವ್ಯಾವ ಇದಾವೆ? ಚಿರತೆ ಎಲ್ಲ ಇದಾವ, ಚಿರತೆ ಎಲ್ಲ ಇದಾವಂತ ಗೈಸ್. ಆದ್ರೂ ನಾನ್ ಒಬ್ನೇ ಆಗಿದ್ರೆ ಪಕ್ಕ ಬರ್ತಿರ್ಲಿಲ್ಲ ಇಲ್ಲಿ. ನಮ್ ಫ್ರೆಂಡ್ ಒಬ್ಬನ್ ಕರ್ಕೊಂಡ್ ಬಂದೀನಿ, ಅವನಿಗೆ ಗೊತ್ತಿಲ್ಲ, ಅವ್ನ್ ಮುಂಚೆ ಸುಮಾರು ಸಲ ಬಂದೆ. ನಾನ್ ಒಬ್ನೇ ಆಗಿದ್ರೆ ಪಕ್ಕ ಬರ್ತಿರ್ಲಿಲ್ಲ, ಹಂಗೈತ್ ಗುರು ಜಾಗ ಇದು.
ಹಾ, ಬಂತ್ ನೋಡ್ರಿ ಇಲ್ಲೇ. ಇಲ್ಲಿ ಬಾಗ್ಲ ಹಾಕಿರೇನಾದ್ರು ಚಪ್ಪಲಿ ಇಲ್ಲೇ ಬಿಡ್ಬೇಕಾ?
ದೇವಸ್ಥಾನ ಇಲ್ಲ ಕಣೋ ಅದು.
ಮತ್ತೆ
ಅಲ್ಲಿ ಮೂಲ ವಿಗ್ರಹ ಸಿಕ್ಕಿದ್ದು, ಈ ವಿಗ್ರಹ ಅಂತ ತಗೊಂಡಾಗ ಅಲ್ಲಿ ಇಟ್ಟಿದ್ದಾರೆ.
ಹೌದಾ?
ಹಾ,
ಯಪ್ಪ, ಎಷ್ಟು ಭಯಾನಕ ಐತಲ್ಲ, ಭಯ ಭಯ.
ಇಲ್ಲೇ ಮರ.
ಈ ಮರ ಎಲ್ಲ ಎಷ್ಟು ಹೈಟ್ ಇದಾವ ಮರ ಅಲ್ಲ? ಇದು ಓಪನ್ ಮಾಡ್ಬೋದಾ? ಇದಿಲ್ಲೇ ಇಟ್ಟಿದಾರ ದೇವ್ರನ್ನ?
ಮೂಲ ವಿಗ್ರಹ ಇಲ್ಲೇ ಇದೆ.
ವಾವ್, ಇಲ್ಲಿ ಪೂಜೆ ಮಾಡ್ತಾರೇನಲ್ಲ ದಿನ?
ಬೆಳಗ್ಗೆ ಒಂದು ಪೂಜೆ ಮಾಡ್ತಾರೆ.
ನೋಡಿ ಗೈಸ್, ಮೂಲ ವಿಗ್ರಹ ಇದಿಲ್ಲೇ ಇಟ್ಟಿದ್ದಾರೆ. ಕಾಡೊಳಗೆ ಎಷ್ಟು ಭಯಾನಕವಾಗೈತೆ ಗೊತ್ತಾ? ಭಯ ಭಯ ಆಗ್ತೈತೆ. ಫುಲ್ ಕಾಡು, ಕಾಡ್ ಮಧ್ಯದಲ್ಲಿ ಇರೋದು ಇದೆ. ಈ ಮಾವಿನ ಮರ ಇದೆಯಲ್ಲ, ಈ ಮಾವಿನ ಮರದ ಕೆಳಗಡೆನೆ ಸಿಕ್ಕಿದಂತೆ ಆ ವಿಗ್ರಹ ಅಲ್ಲಿ ಇದೆಯಲ್ಲ ಹಳೇದು, ಸುಮಾರು ವರ್ಷಗಳ ಹಿಂದೆ 11ನೇ ಶತಮಾನದಲ್ಲಿ ಇರೋದಂತಲ್ಲ, ಹಂಗಾಗಿ ಇಲ್ಲಿ ಸಿಕ್ಕಿದ್ದು. ಯಾರೋ ಜಾಗ ತಗೊಂಡಾಗ ಸರ್ಚ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಸಿಕ್ಕಿರೋ ವಿಗ್ರಹಗಳು. ಈ ಮಾವಿನ ಮರದ ಕೆಳಗಡೆನೆ ಇದೆಲ್ಲ ಸಿಕ್ಕಿದ್ದು, ಆ ದೊಡ್ಡ ವಿಗ್ರಹ ಸಿಕ್ಕಿದ್ದು. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲೂ ಒಂದು ಹಳೆ ವಿಗ್ರಹ ಇದೆ. ಮುಂಚೆ ದೇವಸ್ಥಾನ ಇಲ್ಲೇ ಇತ್ತಂತೆ, ಆಮೇಲೆ ತಗೊಂಡೋಗಿ ಅಲ್ಲಿ ಇಟ್ಟು ಮೋಸ್ಟ್ಲಿ ಅನ್ಸುತ್ತೆ. ನೋಡ್ರಿ, ಇಲ್ಲಿ ಹಳೆ ಶಾಸನಗಳೆಲ್ಲ ಕೆತ್ತಿದ್ದಾರೆ. ಎಷ್ಟೊಂದು ಝೂಮ್ ಹಾಕೊಂಡು.
ಹಾಸನ.
ಇದ್ರ ಮೇಲೆಲ್ಲ ಕೆತ್ತಿದ್ದಾರೆ ನೋಡ್ರಿ ಬರವಣಿಗೆ. ಅರ್ಧಡಿಗೆ ಸಿಕ್ಕಿರೋದಂತೆ ಅಲ್ಲಿರೋ ವಿಗ್ರಹ ನೋಡ್ರಿ. ಆದ್ರೂ ಇಲ್ಲಿ ಇದಾವ್ ನೋಡ್ರಿ, ಇಲ್ಲೆಲ್ಲ ಸುಮಾರು ಹಾಳಾಗಿರೋದು ಎಲ್ಲ ಇದು ಕಲ್ಲು.
ಅದು ದೇವ್ರ ತೊಳೆದಾಗ ನೀರು ಹೋಗುತ್ತಲ್ಲ ಆ ಚಾನಲ್.
ಹಾ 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 ಇದು ಇಲ್ಲ ದೇವ್ರು ಎಲ್ಲ ಇದ್ ಮಾಡ್ದಾಗ ಒಂದಿಷ್ಟು ಡೆಮಾಲಿಷ್ ಆಗಿರೋ ಅಂತ ಪೀಸ್ಗಳೆಲ್ಲ ಇಲ್ಲಿ ಇದಾವೆ. ಇದೇ ಮಾವಿನ ಮರದ ಕೆಳಗಡೆ ಸಿಕ್ಕಿರೋದಂತೆ ದೇವ್ರ ವಿಗ್ರಹ. ಸುಮಾರು ಹಳೇದು. ನೋಡ್ಬೇಕು ನೀವು, ಎಷ್ಟೆಷ್ಟು ದೊಡ್ಡಕ್ಕಿದೆ ಗೊತ್ತಾ ಮರ ಅಂದ್ರೆ. ಎಲ್ಲ ಸೇಮ್, ಎಲ್ಲ ಮರನು ಒಂದೇ ತರ ಹೈಟ್ ಅಲ್ಲಿ, ಸಿಕ್ಕಾಪಟ್ಟೆ ಹೈಟ್ ಇದಾವೆ. ಒಂಥರ ಚೆನ್ನಾಗಿದೆ ನೋಡಕ್ಕೆ, ಆದ್ರೆ ಭಯಾನಕವಾಗಿದೆ. ದೊಡ್ಡ ದೊಡ್ಡ ಕಾಡು, ಯಾವ್ದಾದ್ರು ಪ್ರಾಣಿಗಳು ಗಿಣಿಗಳು ಇದಾವೆ ಅನ್ಸುತ್ತೆ, ಮೋಸ್ಟ್ಲಿ ಸುಮಾರು ಇದಾವ ಅನ್ಸುತ್ತೆ. ಬನ್ನಿ ನೋಡೋಣ ನೆಕ್ಸ್ಟ್.
ನಾನು ಮತ್ತೊಂದು ದಾರಿ ಹೇಳೋದ್ನಲ್ಲ, ಆ ದಾರಿಲಿ ಬಂದ್ರೆ ನಿಂಗೆ ಆ ಮೇಣ ಇಲ್ದಾರ ಹಲಸಿನಕಾಯಿ ಬರುತ್ತೆ ಗೊತ್ತಾ, ಹಲಸಿನ ಹಣ್ಣು, ಅದ್ರ ಮರ ಎಲ್ಲ ಸಿಗುತ್ತೆ.
ಹಾ, ಹೌದಾ?
ಎಲ್ಲ ಥರದ ಮರನೂ ಇದೆ, ರುದ್ರಾಕ್ಷಿ ಮರದಿಂದ ಹಿಡಿದು ಪ್ರತಿಯೊಂದು ಮರ ಸಾಲ ಇಟ್ಟಿದ್ದಾರೆ.
ಎಲ್ಲದು?
ಈ ಕಡೆ ನಾನು ಈ ಕಡೆ ಮೇನ್ ರೋಡ್ ಇನ್ನೊಂದು ತೋರ್ಸು, ನಾವು ಇನ್ನೊಂದು ರೋಡಿಂದ ಹೋಗೋಣ ಅಂತ ಆ ರೋಡಲ್ಲಿ.
ಹ್ಮ್ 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 ಮಾಡಿ. ಈ ಮರನೇ ಮರ ಎಷ್ಟು ದೊಡ್ಡಕ್ಕಿದೆ ಅಲ್ಲ, ಯವ್ವ ಕ್ರೇಜಿ, ಎಷ್ಟು ಹೈಟ್ ಇದೆ ಮರ ಇದು. ಇಲ್ಲೂ ಏನೋ ಹಾಕಿರಲ್ಲ.
4 ಮಾರು
ಅದೇ ಅದೇ ಅಲ್ಲಿಂದು ದರ್ಶನ ಅಲ್ಲ, ಅಲ್ಲಿ ಅಲ್ಲಿ
650 ವರ್ಷ ಪುರಾತನ ಮರ ಇದೇ ಮರ.
650, 650 ವರ್ಷ ಎಷ್ಟು ದೊಡ್ಡಕ್ಕಿದೆ ಮರ ಇದು, ಯಪ್ಪ.
ಹಾ, 7.75 ಮೀಟರ್ ಸುತ್ತಳತೆ.
ಅಂದ್ರೆ ನಾಲ್ಕೈದು ಜನ ಹಿಡ್ಕೊಂಬೋಗಾಯ್ತು. ಒಂದ್ ಆರು ಜನ ಅಲ್ಲ ಮುಂಚ? ಹಾ, ಒಂದ್ ಆರ್ ಜನ ಸುತ್ತ ಹಿಡ್ಕೊಂಡ್ರು ಸಿಗದೆ ಇರೋಷ್ಟು ದೊಡ್ಡ ಮರ ಇದು. ಅಷ್ಟು ದೊಡ್ಡಕ್ಕಿದೆ. ನಿಮ್ ಮೊಬೈಲ್ ಅಲ್ಲಿ ಸ್ವಲ್ಪ ಸಣ್ಣ ಕಾಣ್ಬೋದು, ರಿಯಲ್ ಆಗಿ ನೋಡ್ಬೇಕು ನೀವ್ ಎಷ್ಟು ದೊಡ್ಡಕ್ಕಿದೆ ಅಂತೇಳಿ ಮರ ಇದು. ಒಬ್ಬ ಕದಗಿದೆ. ಆದ್ರೆ ಒಬ್ರಂತೂ ಬರಕ್ ಹೋಗ್ಬಿಡಿ guys. ನನ್ ವಿಡಿಯೋ ನೋಡಿದ್ರೆ ನೀವು ಒಬ್ರಂತೂ ಬರಕ್ ಹೋಗ್ಬಿಡಿ ದಯವಿಟ್ಟು. ನಿಜವಾಗ್ಲೂ ಎರಡು ಗುಂಡಿಗೆ ಇದ್ರೆ ಮಾತ್ರ ಬನ್ನಿ. ನಾವ್ ಇಬ್ರು ಬಂದ್ರೆ ನಮಗ್ ಹೆದರಿಕೆ ಆಗ್ತೈತೆ, ಅಷ್ಟು ಇದಿದೆ ಕಾಡು, ಅಷ್ಟು ದಟ್ಟವಾಗಿದೆ ಕಾಡು. ಇಲ್ಲೊಂದ್ ಮರ ಬಿದ್ದಿದೆ ನೋಡಿ ಇಲ್ಲಿ. ಅಪ್ಪ ಇಲ್ಲೊಂದ್ ಮರ ಬಿದ್ದಿದ್ಯಲ್ಲ.
ಈಗ ಈಗಿನ ಕಾಲದ ಅಲ್ಲ, ಅದು ಹಳೆ ಮರ ಅಲ್ಲ.
ಇಷ್ಟು ದೊಡ್ಡದು? ಏ ಹಳೇದ್ ಕಣೋ ಇದು.
ನಾನು ಬುಡ ಮೇಲಾಗಿದೆ.
ನೋಡಿ ಇಲ್ಲಿ ಬುಡನೇ ಎಷ್ಟು ದೊಡ್ಡಕ್ಕಿದೆ, ಹಳೇದಲ್ಲ ಅಂತ.
ಮಲ್ಕೋ
ಅಪ್ಪ ನೋಡಿ ಗೈಸ್ ಇಲ್ಲಿ. ಏ ಸುಮಾರು ಒಂದು 600 ಎಕರೆ ಜಾಗ ಇದು ಹಳ್ಳಿ ಅನ್ಸುತ್ತೆ ಮೋಸ್ಟ್ಲಿ. ಹೆಂಗಿದೆ ಅಂದ್ರೆ ಎಷ್ಟೆಷ್ಟು ದೊಡ್ಡ ಮರ ಇದಾವ್ ನೋಡಿ. ಇಷ್ಟ್ರ ಒಳಗಡೆ ಬಂದು ದೊಡ್ಡ ಕಾಡ್ ಗೈಸ್, ಕಾಡ್ ಒಳಗಡೆ ಇರೋದು ಇವೆಲ್ಲ ಹಳೆ ಶಾಸನಗಳು. ಅಲ್ಲಿಂದ ಪಕ್ಕಕ್ಕೆ ಅವ್ರದ್ದು ಗೋಶಾಲೆನೇ ಇದೆ. ಅಲ್ಲಿ ಸುಮಾರು ದೊಡ್ಡ ದೊಡ್ಡ ದನಗಳೆಲ್ಲ ಇದಾವ್, ನೋಡೋಣ ಬನ್ನಿ. ಎಷ್ಟು ದೊಡ್ಡದಿದೆ guys ಇದು? ಸುಮಾರು ಇದಾವೆ ಗೋ, ಗೋ, ಗೋ. ಎಷ್ಟು ಪಾಪ ಇದೆ, ವಿಶೇಷ ಇದೊಂದು ದೊಡ್ಡ ಬಸವಣ್ಣ. ಸುಮಾರು ದನಗಳಿದಾವೆ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಕಮೆಂಟ್ ಮಾಡಿ. See in the next vlog. Take care, bye.